BBMPNEWS9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ನೀನ್ ನನ್ಗೆ ಹೊಡೆದಿದೆ
ಮೈ ಮೇಲ್ ಬಂದ್ರೆ ತಳ್ದಿದ್ದೆ ಹಿಂದೆನೆ ಬಟ್ಟೆ ನಾನು ನಿಂತರ ಹೊಡ್ದಾಕ್ತಾ ಇಲ್ಲ ನನ್ನ
ಸುಮ್ಮನೆ ಸುಮ್ಮನೆ ಸುಮ್ಮನೆ
ನೀನ್ ನನ್ಗೆ ಹೊಡೆದಿರೋದು ನೀನ್ ನನ್ಗೆ ಮಾಡ್ತಿರೋದು ನೀನ್ ನನ್ಗೆ ಮಾಡ್ತಿರೋದು
ಸಾಯ್ತೇನೆ, ಸಾಯ್ತೇನೆ ನನ್ನ. ಸಾಯ್ತೆ, ಬಾರೆ ನೋಡೋಣ ಬಾರೆ ಲೈ.
ಮೈ ಮುಟ್ಕೊಂಡ್ ಮಾತಾಡೋದು ಡ್ಯಾಡಿಗೆ
ನೀನ್ ಮುಟ್ಟಂಗಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್ ನೀನ್ ತಂದಾಕಿದ್ಯೇನೆ ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ ಹೌದು ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ ನಿನ್ ಮನೇಲಿ ಇಲ್ಲ ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು ಏ ಅಪ್ಪರ್ ನೀನು ಬಿಕಾರಿ ನಾನಲ್ಲ.
ಅದು ಏನಿದೆ ನೋಡು ನೀನ್ ನನ್ ಮ- ಹೌದಾ? ನೀವು ಮಾನವ ಮರ್ಯಾದೆಲಿ ಕೂತಿದ್ದೀರಲ್ಲ ನಾನು ನನ್ ಗಂಡನ್ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ? ಅಲ್ಲೋ ನನ್ ಗಂಡನ್ ಮೇಲೆ ನೀವು ಕೂತಿರೋದು. ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರು ಅಲ್ಲೋ ನನ್
ಆಯ್ತಾ ಹ್ಮ್ ಪಾಪ ಯೂಸ್ ಮಾಡಂಗಿಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ
ಕಿಚ್ಚು
ಯೂಸ್ ಮಾಡಂಗಿಲ್ಲ ಅಡ್ಗೆ ಮಾಡ್ಕೊಂತಾಳಂತೆ ನಿನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ ನಮ್ ಹೇಳ್ ತಿನ್ನಕ್ ಹೇಳಿ ಇವ್ರಿಗೆ
ಏನದು ಏನಕ್ಕೆ ಏನಕ್ಕೆ
ನೀನ್ ತಿನ್ನು ನೀನ್ ತಿಂತಾ ಇದೆಯಲ್ಲ ಈಗ ಹೌದು ತಿಂತೀನಿ ತಿಂತೀನಿ ಏನೀಗ
ಹಾ. ನೀನ್ ತಿಂತಾರದ್ ನಮ್ ಹೇಳ್ನೆ ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ ಅರ್ಥ ಆಗ್ತಾ ಇದ್ಯಾ
ನಿಮ್ಮ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ನಿಮ್ಮಪ್ಪನೂ
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅರ್ಥ ಆಯ್ತಾ ನಾನ್ ತಂದಿರೋ ರೇಷನ್ ಏ ನಿನ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ
ನನ್ ಮನೆ ನನ್ ಮನೆ ನಾನ್ ಮಾಡ್ ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೇ ನಾನೇನು ಮಾಡಕ್ಕಾಗಲ್ಲ
ರೇಷನ್ ಮುಟ್ಟಂಗಿಲ್ಲ ಅವಳು ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ
ಹೆಂಗ್ ಹೊಡ್ದ್ಲು? ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು
ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ನಡಿ ಇರು ಬಟ್ಟೆ ಮುಟ್ಟಿಲ್ಲ ಅಮ್ಮ ನಾನ್ ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ ಹಾ?
ಅಲ್ಲೋ ನನ್ ಬಟ್ಟೆ ಹಿಂಗ್ ಎಳ್ದ್ಲು ರೆಡಿ ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ ಬಟ್ಟೆ ಎಳ್ದು ರೆಡಿ ಹಿಂಗೆ
ನಾನ್ ಕೈ ಮಾಡಿಲ್ಲ ಯಾವಳ ಕೈ ಮಾಡ್ದವಳು ಇವಾಗ ಏ ಬಟ್ಟೆ ಎಳ್ದಿಲ್ಲ ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಹಲ್ಲು ಇದನ್ನ ಮುಟ್ಟಿದ್ದು ನೋಡಿ ನನ್ನ ಹತ್ರ ವಿಡಿಯೋ ಇದೆ ಹೆಂಗ್ ಹೊಡೆದಿದ್ಯಾ
ನೀ ಕೈ ಮಾಡಿದ್ದು ನೀನ್ ಬಟ್ಟೆ ಎಳ್ದಿದ್ ನಂದು ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ ನನ್ ಬಟ್ಟೆ ಸೇರ್ಸಿ ಎತ್ತದೆ ನನ್ ಬಟ್ಟೆ ಸೇರ್ ನೀ ಎಳ್ದಿದ್ಯಾ
ಆಯ್ತು ಆಯ್ತು ಆಯ್ತು
ನಾನೇನ್ ಮುಟ್ಟಿದೀನಿ ಅಂತ
ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ
ಸುಮ್ಮನೆ
ಆಯ್ತಾ ಆಯ್ತಾ?
ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ
ಹೊಡ್ದಿದ್ಯಾ ಅನುಭವಿಸ್ತೀಯಾ ಇವಾಗ ಆಲ್ರೆಡಿ ಅನ್ಭವ್ಸಕ್ ರೆಡಿ ಇರೋ ಮಾಡ್ತಾ ಇದೀನಿ ಹಾ
ನನ್ ಬಟ್ಟೆ ಹೋಗು. ಹೋಗು ನಾನ್ ಬರೀ ಬಿಸ್ನೀರ್ ಕಾಯಿಸ್ಕೊಂತ ಇದೀನಿ ರೆಡಿ
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ.
ನಾನ್ ಬಿಸಿನೀರು ನಾನ್ ಬಿಸ್ನೀರ್ ನಾನ್ ತಗೊಳ್ತಿರೋದು ಹೋಗು ಹಾ.
ಆಯ್ತಾ ಇರೋ ಇರೋ ಐತೆ ಐತೆ
ನಾನ್ ಬಿಸ್ನೀರ್ ತಗೊಂತ ಇದೀನಿ ರೆಡಿ ನನ್ ಮನೇಲಿ ನಾನ್ ಕಪಾಳಕ್ ಹಾಕಿಲ್ಲ ನೀನ್ ನನ್ ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಎತ್ತಿದೆ ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ ನನ್ ಬಟ್ಟೆ ನೀ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನನ್ ಬಟ್ಟೆ ಎತ್ತಿದ್ ನನ್ ಬಟ್ಟೆ ಯಾಕೆ ಎತ್ತಿದೆ ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು.
ಐತೆ. ಕಪಾಳಕ್ ಹಾಕ್ತೀಯನೆ ಕಪಾಳಕ್ ಹಾಕ್ತೀಯಾ ಅಯ್ಯೋ ಯಾವ ಹೊಡ್ದವಳು ಬಟ್ಟೆ ಮುಟ್ಟೆ ಇಲ್ಲ ನಿಂದು ನಾನು ಬಟ್ಟೆ ಮುಟ್ಟಿಲ್ಲ ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ. ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ ಹೊಡ್ದೋಳ್ ನೀನು. ಹೊಡ್ದೋಳ್ ನೀನು. ಅನುಭವಿಸ್ತೀಯ ಮನೆಗ್ ಬಂದ್ ಹೊಡಿತೀಯಲ್ಲ ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ? ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ ಏ ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಡ್ ಬಂದ್ ಹಿಂಗ ಹಿಂಸೆ ಮಾಡೋದು?
ನಾನ್ ಹೊಡಿತಿಲ್ಲ ಡ್ಯಾಡಿ ಡ್ಯಾಡಿ ಬೇಕು ಅಂತ ಡ್ಯಾಡಿ ಡ್ಯಾಡಿ ಮಾತಾಡ್ ಬೇಕು ಅಂತ ಅವ್ಳು ಮಾಡ್ತಿರೋದು.
ಹಿಂಸೆ ಮಾಡೋದು ಒಂದ್ ಸೊಸೆನ್ ಕರ್ಕೊಂಡ್ ಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ ಸಾಯಿಸ್ಬೇಕು ಅನ್ಕೊಂಡಿದೀರಾ ಒಂದ್ ಹೆಣ್ಣು ಕರ್ಕೊಂಡ್ ಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ ಹಿಂಗೆಲ್ಲ ಒಡ್ಸ್ಕೊಂಡು ಆ, ನಿಮ್ ನಿಮ್ಗೂ ಒಂದ್ ಮಗಳಿಲ್ವಾ ಅಯ್ಯೋ, ಪಾಪ ನೀನೇನ್ ಮಾಡ್ತಾ ಇದೀಯಾ ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ
ರೆಡಿ recording. ಡ್ಯಾಡಿ ಸುಮ್ಮನೆ ಮಾತಾಡ್ ಮಾತಾಡ್ಬೇಕು ಅಂತ ಅವ್ಳು ಮಾತ್ ಡ್ಯಾಡಿ ನೋಡ್ ಬೇಕು ಅಂತ ಬೇಕು ಅಂತ ಮಾಡ್ತಿರೋದು ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ ಬಾ ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀನ್ ಮತ್ತೆ ಎತ್ತಿಲ್ವಾ ನೀನು ಈಗ ಬಿಚ್ಚಿದೇನಕ್ಕೆ ನೀನ್ ಯಾಕೆ ಎತ್ತದೆ ಆಯ್ತ್.
ಅವ್ನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನು ಏಯ್. ನನ್ನ ಹತ್ರ ವಿಡಿಯೋ ಇದೆ ಆಯ್ತಾ ಕೈ ಎತ್ತದೆ ಯಾವಳು ಯಾವಳ ಕಪಾಳಕ್ ಹಾಕಿದ್ದು ಯಾವಳ ಕಪಾಳಕ್ ಹಾಕಿದ್ದು ಯಾವ ನಾಯಿ ಕಪಾಳಕ್ ಹಾಕಿದ್ದು
ನೀನು ನೀನ್ ಯಾಕೆ ನೀನ್ ಬಟ್ಟೆ ಎತ್ತಿದೆ ನಾತಿದ್ದು ನೀನ್ ನನ್ಗೆ ಹೊಡೆದಿದ್ದು ಅದ್ದಿದ್ದಕ್ಕೆ ನೀನ್ ನನ್ಗೆ ನೀ ನನ್ ಮಾಡಿ ಕಡೆ ನೀ ನನ್ ಬಟ್ಟೆ ಎತ್ತಿದೆ ನೀ ಇವಾಗ ಯಾಕೆ ಹೇಳಿದೆ ಇವಾಗ ಯಾಕೆ ಕೊಡ್ದೆ?
ಹೌದಾ? ಹೌದಾ? ಮತ್ತೆ ಮೈ ಮೇಲ್ ಬಂದ್ರೆ ಮೈ ಮೇಲ್ ಬಂದ್ರೆ ಮೈ ಮೇಲ್ ಬಂದ್ರೆ ತಳ್ದಿದ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಗ್ತಾ ಇಲ್ಲ
ಇವಾಗ ನೀ ನನ್ ಹೊಡ್ದಿದೆ
ಸುಮ್ಮನೆ ಸುಮ್ಮನೆ
ನನ್ನ
ನೀ ನನ್ ಹೊಡಿತಿರೋದು
ಸುಮ್ಮನೆ
ಸಾಯ್ತೇನೆ, ಸಾಯ್ತೇನೆ ನನ್ನ.
ನೀ ನನ್ ಮಾಡ್ತಿರೋದು ನೀ ನನ್ ಮಾಡ್ತಿರೋದು.
ಸಾಯ್ತೆ, ಬಾರೆ ನೋಡೋಣ ಬಾರೆ ಲೈ.
ನೀನ್ ನೋಡು ನೀನ್ ಮಾಡ್ತಿರೋದು ನೀ ನನ್ ಬಟ್ಟೆ ಎತ್ತಿದ್ದು
wait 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 see there see there see there see there he's coming see
ಅಲ್ಲ್ ನೋಡ ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ
ಡ್ಯಾಡಿ ಹೊಡಿತಿಲ್ಲ
ಹಾ
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ ವಿಡಿಯೋ ಇದೆಯಲ್ಲ
ಬರ್ತಿರೋದು ನೀನ್ ಮಾಡ್ತಿರೋದು. ಹ
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕ್ ಬಟ್ಟೆ ನೀ ನನ್ ಬಟ್ಟೆ ಯಾಕೆ ಎತ್ತಿದೆ ಯಾಕ್ ಬಟ್ಟೆ ಎತ್ತಿದೆ ನೀನ್ ನೀನ್ ನೀ ಮೂರ್ ಬಿಟ್ಟು ನನ್ ಬಟ್ಟೆ ಯಾಕ್ ಬಿಚ್ಚಿದೆ?
ಮರ್ಯಾದಿಲ್ಲ ಬಿಡು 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 ಬಾಯಿ ಬಾಯಿ ಬಿಡು ವೆಯ್ಟ್ ನೋಡಿ ನೋಡಿ ನೋಡು ರೆಕಾರ್ಡ್ ಮಾಡಾಕು.
ನನ್ ಬಟ್ಟೆ ಯಾಕ್ ಬಿಚ್ತಾ ಇದೀಯಾ? ಯಾಕ್ ನನ್ ಬಟ್ಟೆ ಬಿಚ್ತಾ ಇದೀಯಾ?